देवदैत्यतं नताशुभाशुनाशकं नमामि तं विनायकं। जय गणेश जय गणेश जय गणेश पाहि मां। जय गणेश जय गणेश जय गणेश रक्ष मां। जय गणेश जय गणेश जय गणेश पाहि मां। जय गणेश जय गणेश जय गणेश रक्ष मां। न तेतरातिभीकरं न वोऽपि तार्कभास्वरं न मत्सुरारिनिर्झरं न ताधितापदुर्धरं। सुरेश्वरं निधीश्वरं गजेश्वरं गणेश्वरं महेश्वरं तमाश्रये परात्परं निरन्तरं। जय गणेश जय गणेश जय गणेश पाहि मां। जय।
ದೀಪ್ತಂ ವಿಶ್ವಾತ್ಮಕಂ ವಿಶ್ವಜಿತಂ ನಿರೀಹಂ ಆದ್ಯಂತ್ಯಶೂನ್ಯಂ ಸಕಲೈಕ್ಯನಾಥಂ ಶ್ರೀ ವಿಶ್ವಕರ್ಮಣಂ.
Doctor Gautam. K G Shashibhushan, K G Shashibhushan, Narayan, N Bhimanna, N Bhimanna, Keshav ಬನ್ನಿ. ಸುರೇಶ್ ಕುಮಾರ್ ಜಯಶೆಟ್ಟಿ, ಕೇಶವ್. ಉಲ್ಲಾ ಸುಧಾಕರ್, ತೀರ್ಥಪ್ಪನವರು, ಇಲ್ಲಿ ಬೇರೆ ಹೆಸರ ಶೇಖರ್.
ಸರಿ, ಇಲ್ಲಿ ನೋಡಿ.
ಆತ್ಮ ರಂಗದೋಳ್, ಆತ್ಮ ಬನ್ನಿ. ವಿರೂಪಾಕ್ಷಪ್ಪನವರು, ವಿರೂಪಾಕ್ಷಪ್ಪ, ಸತೀಶ್ ಕುಮಾರ್, ಸತೀಶ್ ಕುಮಾರ್. ಮಂಜು ಈ ಕಡೆ.
ರಾಜ್ ರಾಜಣ್ಣ ಬನ್ನಿ ಬನ್ನಿ ಬನ್ನಿ. ವೆಂಕಟನಾರಾಯಣ್ ಸೋಗಾನೆ, ವೆಂಕಟನಾರಾಯಣ್ ಸೋಗಾನೆ, ಹೇಮಂತ ಕುಮಾರ್, ಹೇಮಂತ ಕುಮಾರ್, ಗೋಪ Subramani Nehru stadium, V Narayan engineer,
ಇವತ್ತಿನ ಪೂರ್ಣ ಕಾರ್ಯಕ್ರಮದ ವೆಚ್ಚ
ಇವತ್ತಿನ ಶಾರದಮ್ಮ ಆನಂದರಾವ್ ಸರ್. ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ತೇನೆ. ಹಾಗೆಯೇ ನೂರಾರು ಜನ ಬೇರೆ ಹೆಸರುಗಳು ಹೊನ್ನಪ್ಪನವ್ರೆ ಬನ್ನಿ.
ತುಂಬಾ ಹಳೆಯ.
ಪ್ರತಿಮಾ.
ಸರಿ, ನೋಡಿ ನೋಡಿ.
ಅದೇ ರೀತಿ ಮುಖ್ಯ ಅತಿಥಿ, ಅದೇ ರೀತಿ ಕಾರ್ಯದರ್ಶಿಗಳಾದಂಥ ಕೊಂಡು ಅದನ್ನು ಬಳಸ್ತಕ್ಕಂಥ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ Prabhakar S L N caterer ತಗೊಂಡಿದ್ದಾರೆ. ಜೋರಾದ ಚಪ್ಪಾಳೆ. ಪಕ್ಕದಲ್ಲಿ ಬೋರ್ಡ್ ಇದೆ. ಜನ ಇಲ್ಲಿದ್ದಾರೆ. ಆಯ್ತಲ್ಲ?
ಈ ಕಡೆ ಈ ಕಡೆ ಬಂದ್ಬಿಡಿ.
ಏನು ಗೊತ್ತಿಲ್ಲ ಸರ್, ನಾವು ಅತ್ಲ ಕೇಳಕ್ ಹೋಗಿಲ್ಲ. ಏ ಬಿಟ್ಬಿಡಿ ನಾವು.
ಸರ್.
ಏನ್ರಿ? ಅಲ್ಲ, ಗೋಡೆನೂ ತಗೊಬನ್ನಿ, ಅಲ್ಲಿ ಹೋಗೋದೇ ಬೇಡ.
ಏನು
ಗೋಡೆನ ಮೂಟ. ಹಾ.
ಶ್ರೀ ಸುಬ್ರಹ್ಮಣಿ ಮತ್ತು ಕುಟುಂಬ, ಶಿವಮೊಗ್ಗ. ಪಾರ್ಸಲ್ ಬೇಡ. ಹಾ, ಬರ್ಸ್ತಾ ಇದ್ದೀನಿ ಸುಕಣ. ಅದರಲ್ಲಿ ಈ ದಿನದ ದಾನಿಗಳು ಅಂತ ಆಗ್ಬೇಕಿತ್ತು. ಇರ್ಲಿ, ಚೇಂಜ್ ಮಾಡ್ತೀನಿ ಸ್ಟಿಕ್ಕರ್. ಇಳಿಸು, ಕೆಳಗಿಳಿಸು. ಅಳಿಸ್ಬೋದು, ಅಳಿಸ್ಬೋದು.
ರಾಧಾ.
ದಾ ಹಾ ಮತ್ತು ಕುಟುಂಬದವರು, ಶಿವಮೊಗ್ಗ. ಮಂಜ, ಅದಕ್ಕೊಂದು ಸಣ್ಣ ಸ್ಟಿಕ್ಕರ್ ಪುಟ್ಟಂಗೆ ಹೇಳಿ, ಈ ದಿನ ದಾನಿಗಳು ಅಂತ.
ಆತ್ಮೀಯರೇ, ಶಿವಮೊಗ್ಗ ಇವರು ವಹಿಸಿಕೊಂಡಿರುತ್ತಾರೆ. ಅವರಿಗೂ ಅವರ ಕುಟುಂಬದವರಿಗೂ ಸ್ವಾಮಿಯು ಅನುಗ್ರಹಿಸಲಿ, ಅನ್ನಪೂರ್ಣೆಯು ಸದಾ ಅವರಿಗೆ ಅನುಗ್ರಹಿಸಲಿ, ಆರೋಗ್ಯ ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಅವರೆಲ್ಲರಿಗೂ ಕೂಡ ಶುಭ ಹಾರೈಸ್ತೀವಿ. ಕುಟುಂಬದವರು ಅವರು ಕೂಡ ಈ ದಿನದ ದಾನಿಗಳಾಗಿದ್ದಾರೆ.
ಗುರು,
ಅವರಿಗೂ ಅವರ ಕುಟುಂಬದವರಿಗೂ ಅನ್ನಪೂರ್ಣೇಶ್ವರಿ ಸದಾ ವಿಜೃಂಭಿಸಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ತಾಯಿಯು ಅನುಗ್ರಹಿಸಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ತೀವಿ ನಮ್ಮ ಟೀಮಿಂದ.
ಒಂದು ಹೋರಾಟದ ತವರೂರು, ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಈ ಊರು ಅನೇಕ ಜನ ಹೋರಾಟಗಾರರನ್ನ ಕಂಡಿದೆ, ಅನೇಕ ಜನ ರಾಜಕೀಯ ಧುರೀಣರನ್ನ ಕಂಡಿದೆ. ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಶಿವಮೊಗ್ಗ ನಗರದ ಕಾಣಿಕೆ ಬಹಳ ದೊಡ್ಡದಾಗಿದೆ. ಇವತ್ತು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಶಿವಮೊಗ್ಗ ಜಿಲ್ಲೆಯ ಸಾಹಿತಿಗಳು, ರಾಷ್ಟ್ರಕವಿಯಾಗಿರ್ತಕ್ಕಂಥ ಶಿವಮೊಗ್ಗದ ಆ ಮೇರು ವ್ಯಕ್ತಿಗಳು, ಇವರೆಲ್ಲರ ಮಣ್ಣಿನ ನೆಲ ಇದು. ಈ ನೆಲದಲ್ಲಿ ಇಂತಹ ನೂರಾರು ಸೇವೆಗಳು ನಿರಂತರವಾಗಿ ಕಳೆದ ನೂರಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇವತ್ತು ಕೂಡ ಅಂತಹ ಒಂದು ಸೇವೆಗೆ ನಾವೆಲ್ಲರೂ ಇಲ್ಲಿ ಸಾ ಸಾಕ್ಷಿಯಾಗಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಈ ಅನ್ನದಾಸೋಹ ಅಂತಕ್ಕಂಥ ಒಂದು ಸಮಾಜಮುಖಿ ಕಾರ್ಯಕ್ರಮ, ಒಂದು ಮಾನವೀಯ ಕಾರ್ಯಕ್ರಮ ಇವತ್ತು ಇಲ್ಲಿ ನಾಂದಿ ಆಗ್ತಾ ಇದೆ.
ಇದಕ್ಕೆ ಇಲ್ಲಿ ಬಂದಿರತಕ್ಕಂಥ ಸಂಖ್ಯೆ ಬಹಳ ದೊಡ್ಡದೆ. ಇಂತಹ ಕಾರ್ಯಕ್ರಮಗಳೇ ಬರ್ತಕ್ಕಂಥವ್ರು ಬಹಳ ಕಡಿಮೆ. ಆದ್ರೆ ಎಲ್ಲೋ ಒಂದ್ ಕಡೆ ದೂರದಿಂದ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಧೈರ್ಯ ಬಂತು. ಸತ್ಯನಾರಾಯಣ್, ನನಗೆ ಹಾಗೆ ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಸ್ನೇಹಿತರು. ಆತ್ಮೀಯರೇ, ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ನಾವು ಸಭೆಗಳನ್ನ ನಡೆಸ್ಕೊಂಡು ಬಂದಿದ್ದೇವೆ. ಏನಾದರೂ ಒಂದು ಒಳ್ಳೆಯ ಕಾರ್ಯವನ್ನು ಶಿವಮೊಗ್ಗ ನಗರದಲ್ಲಿ ಮಾಡಬೇಕು, ಹಾಗೆಯೇ ಈ ಕಾರ್ಯ ನಿರಂತರವಾಗಿರ್ಬೇಕು, ಈ ಕಾರ್ಯ ನಿರಂತರವಾಗಿ ಸಾಗಬೇಕು. ಶಿವಮೊಗ್ಗ ನಗರದಲ್ಲಿ ಒಂದಿಷ್ಟು ಜನ ಬಡವರಿಗೆ ಅನ್ನದಾಸೋಹ ಮಾಡ್ತಕ್ಕಂಥ ಶ್ರೇಷ್ಠವಾದಂಥ ಮಾನವೀಯ ಕಾರ್ಯವನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ, ಆಲೋಚನೆಯನ್ನು ಮಾಡಿದ್ವಿ. ಆಲೋಚನೆ ಇವತ್ತು ಸಾಕ್ಷೀಕರಣಗೊಳ್ತಾ ಇದೆ. ವಾರದಲ್ಲಿ ಎರಡು ದಿವಸ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ, ಬುಧವಾರ ಮತ್ತು ಶುಕ್ರವಾರ. ಮುಖ್ಯವಾಗಿ ಈ ಜಾಗವನ್ನು ಆರಿಸ್ಕೊಂಡಿದ್ದೇವೆ, ಯಾಕೆಂದ್ರೆ ಇಲ್ಲಿ ಹೆರಿಗೆ ವಾರ್ಡ್ ಬರ್ತಾರೆ, ಆ ಕಡೆ ಮಕ್ಕಳ ವಾರ್ಡ್ ಬರ್ತಾರೆ. ಅಲ್ಲಿಗೆ ಬರ್ತಕ್ಕಂಥ ಜನಗಳ ಸಂಖ್ಯೆ ಬಹಳವಾಗಿರ್ತದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೀವು ನೋಡ್ಬೋದು, ಇಲ್ಲೆಲ್ಲ ಸಾಯಂಕಾಲ ಆಗ್ತಿದ್ದಾಗೆ ಮಲ್ಕೊಳ್ತಾರೆ. ಯಾಕಂದ್ರೆ ಒಳಗಡೆ ರೋಗಿಗಳಿರ್ತಾರೆ, ಅವ್ರನ್ನ ನೋಡ್ಕೊಳ್ಳೋಕೆ ಬಂದಂತಹ ಸುಮಾರು ಏಳೆಂಟು ಜನ ಇಲ್ಲಿ ಆಶ್ರಯಿಸ್ತಾರೆ. ಎಲ್ಲೋ ಒಂದ್ ಕಡೆ ಅವ್ರಿಗೆ ಪ್ರತಿನಿತ್ಯದ ಊಟದ ಪರದಾಟ ನಾವು ಬಹಳಷ್ಟು ಸಾರಿ ಇಲ್ಲಿ ನೋಡಿದ್ದೇವೆ. ಅಲ್ಲೆಲ್ಲೋ ಹೋಟ್ಲಿಗೆ ಹೋಗ್ತಾರೆ, ಯಾರನ್ನೋ ಕೇಳ್ತಾರೆ.
ಅಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ ಎ ಸತೀಶ್ ಕುಮಾರ್ ಶೆಟ್ಟಿ ಅವರೇ, ಸಮಾಜದಲ್ಲಿ ನಡೆಯುವಂಥ ಸುಮಾರಷ್ಟು ತಪ್ಪುಗಳನ್ನು ಖಂಡಿಸಿ ಹೋರಾಟ ಮಾಡುತ್ತಿರುವಂಥ, ಮಾರ್ಗದರ್ಶನ ಕೊಡುತ್ತಿರುವಂಥ ಹಿರಿಯರಾದಂಥ ಶ್ರೀಯುತ ವಸಂತ್ ಕುಮಾರ್ ಸರ್ ಅವರೇ, ಸತ್ಯನಾರಾಯಣ್ ಸರ್ ಅವರೇ, ಮುರಳಿ ಅವರೇ, ಹಿರಿಯರಾದಂಥ ಅಶ್ವತ್ಥನಾರಾಯಣ್ ಶೆಟ್ಟಿ ಅವರೇ, ನಿರಂತರ ಅನ್ನ ದಾಸೋಹವನ್ನು ಮಾಡ್ತಿರುವಂಥ ಪ್ರಭಾಕರ್ ಪ್ರಭಾಕರ್ ಅವರೇ, ಇಲ್ಲಿ ನೆರೆದಿರುವಂಥ ಎಲ್ಲ ಆತ್ಮೀಯರೇ, ಸುಮ್ಮನೆ ನೋಡ್ತಾ ಇದ್ದೆ, ಹಸಿದವರ ಹೊಟ್ಟೆ ತುಂಬಿಸುವ ಅಮೃತ ಅಂತ. ಹಸಿದವರ ಹೊಟ್ಟೆ ತುಂಬಿಸುವ ಅಮೃತ ಅಂತ ಅಂದಾಗ ನಾನು ಸುಮ್ಮನೆ ಗೂಗಲ್ ನೋಡಿ ನೋಡ್ತಾ ಇದ್ದೆ, ಎಷ್ಟು ಜನ ಹಸಿದವ್ರು ಇದಾರಪ್ಪ, ಇವರೆಲ್ಲ ಮಾಡ್ತಾ ಇದಾರೆ, ಏನು ಶೋಗ್ ಮಾಡ್ತಾರೋ ಏನಕ್ಕೆ ಮಾಡ್ತಾರೆ, ಎಷ್ಟೋ ಜನ ಪೋಸ್ಟ್ ಕೊಡೋಕೆ ಮಾಡೋದು ಸಾಮಾನ್ಯವಾಗಿ, ಏನಕ್ಕೆ ಮಾಡ್ತಿರ್ಬೋದು, ಅಷ್ಟೊಂದು ನಿಜವಾಗ್ಲೂ ಇದಾರ ನಮ್ಮ ಇದ್ರೊಳಗೆ ಅಂತ ನೋಡಿದಾಗ ಆಶ್ಚರ್ಯ ಆಯ್ತು. ಒಂಬತ್ತು ಮಿಲಿಯನ್ ಪ್ರಪಂಚದಲ್ಲಿ ತೊಂಬತ್ತು ಲಕ್ಷ ಜನ ಒಂದು ವರ್ಷಕ್ಕೆ ಪ್ರಪಂಚದಲ್ಲಿ ತಮ್ಮ ಜೀವವನ್ನ ಕಳ್ಕೊಂತಾರೆ. ಯಾವುದಕ್ಕೋಸ್ಕರ? ಊಟ ಗತಿ ಇಲ್ದಲೆ ಅಂತೇಳಿ ತೊಂಬತ್ತು ಲಕ್ಷ ಜನ. ಅದು ಎಷ್ಟು ಈಕ್ವಲ್ ಅಂತಂದ್ರೆ, ಮುಂಚೆ ನಮಗೆ ಟಿ ಬಿ ಬಂದ್ರೆ ಸಾಯ್ತಾ ಇದ್ವಿ ಅಂತ ಹೇಳ್ತಾ ಇದ್ವಿ, ಮಲೇರಿಯಾ ಬಂದ್ರೆ ತೊಂದರೆ ಆಗ್ತಿತ್ತು ಅಂತ ಹೇಳ್ತಾ ಇದ್ವಿ. ಈಗ ದೊಡ್ಡ ಕಾಯಿಲೆ ಅಂದ್ರೆ ಏಡ್ಸ್, ಏಡ್ಸ್ ಇಂದ ಆಗುವಂಥದ್ದು, ಮಲೇರಿಯಿಂದ ಆಗುವಂಥದ್ದು, ಟಿ ಬಿ ಕಾಯಿಲೆಯಿಂದ ಆಗೋದು, ಇಷ್ಟು ಸೇರಿಸಿ ಒಟ್ಟುಗೂಡಿಸಿದ್ರು ಕೂಡ ಎಷ್ಟು ಜನ ಸಾಯ್ತಾರೋ ಅದಕ್ಕಿಂತ ಜಾಸ್ತಿ ಜನ ಯಾವ್ದ್ರಿಂದ ಸಾಯ್ತಾರೆ ಅಂದ್ರೆ ಹೊಟ್ಟೆ ಹಸಿವಿಂದ, ಊಟಕ್ಕೆ ಗತಿ ಇಲ್ದಲೆ ಸಾಯ್ತಾ ಇದ್ದಾರೆ ಪ್ರಪಂಚದಲ್ಲಿ. ಹತ್ತು ಸೆಕೆಂಡ್ಗೆ ಒಂದು ಮಗು ಜೀವ ಕಳ್ಕೊಂತದೆ ಹಸಿವಿನಿಂದ. ಹತ್ತು ಸೆಕೆಂಡ್ಗೆ ಒಂದು ಜೀವ ಇಲ್ಲಿ ಇಡೀ ಪ್ರಪಂಚದಲ್ಲಿ. ಆಯ್ತಪ್ಪ, ನಮ್ಮ ಪ್ಲೇಸ್ ಎಲ್ಲಿದೆ ನೋಡೋಣ ಭಾರತ ದೇಶದ್ದು ಅಂತ ನೋಡ್ತಾ ಇದ್ದೆ. ಒಂದು ಲಕ್ಷ ಜನ.
ಇವತ್ತು ಸಮಾಜದಲ್ಲಿ ಎಲ್ಲ ಸ್ವಾರ್ಥಕ್ಕೆ ನಿಂತುಬಿಟ್ಟಿದ್ದೀವಿ. ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು, ನನಗೆ ಇನ್ನಷ್ಟು ಬೇಕು ಅನ್ನೋದಕ್ಕೆ ನಿಂತುಬಿಟ್ಟಿದ್ದೀವಿ. ಸಮಾಜದಲ್ಲಿ ಹಲವಾರು ಮೌಲ್ಯಗಳನ್ನ ಕಳ್ಕೊಂಡಿದ್ದೀವಿ. ನಾನು ಹುಟ್ಟು ಚಿಕ್ಕದಿರ್ಬೇಕಾದ್ರೆ ನಮ್ಮ ಹಳ್ಳಿನಲ್ಲಿ ಭಿಕ್ಷುಕರು ಬರೋರು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಯಾರು ಬಂದ್ರೆ ಕೂರಿಸಿ ಅರ್ಧ ಗಂಟೆ ಕೂರಿಸಿ ಅವರಿಗೆ ಅಡುಗೆ ಊಟ ಕೊಟ್ಟು ಕಳಿಸೋರು ನಮ್ಮ ಮನೆಗಳಲ್ಲಿ. ಈ ಅಕ್ಟೋಬರ್ ನವೆಂಬರ್ ಮುಗೀತು ಅಂದ್ರೆ ಬೇರೆ ಬೇರೆ ಕಡೆಗಳಿಂದ ಸಂಭಾವನೆ ಬರೋರು. ರಾತ್ರಿ ಆದ್ರೆ ನಮ್ಮ ಮನೆಗಳಿಗೆ ಬರೋರು. ಹನ್ನೊಂದು ಗಂಟೆಗೆ ಬರಲಿ, ಹನ್ನೆರಡು ಗಂಟೆಗೆ ಬರಲಿ, ಯಾರು ಮನೆಗೆ ಕೂಗಿದ್ರೆ ಅವ್ರಿಗೆ ಕರೆದ್ಬಿಟ್ಟು ಕೂರಿಸಿ ಅಡುಗೆ ಮಾಡಿ ಬಡಿಸಿದಂಥ ಉದಾಹರಣೆಗಳನ್ನ ಹಲವಾರು ಸಲ ನೋಡಿದೀವಿ ನಾವು. ಸಮಾಜದಲ್ಲಿ ಅಷ್ಟೊಂದು ಮೌಲ್ಯಗಳಿತ್ತು. ಇವತ್ತು ಸ್ವಲ್ಪ ಸ್ವಾರ್ಥ ಜಾಸ್ತಿ ಆಗಿದೆ. ಆದರೂ ಇನ್ನೆಲ್ಲೊಂದಷ್ಟು ಮಿಡಿಯೋ ಹೃದಯಗಳು ಇದಾವೆ ಅಂತ ಅನ್ಸುತ್ತೆ. ಅಂತಹ ಹೃದಯ ಮಿಡಿಯೋ ಹೃದಯ ಇರೋದಕ್ಕೆ ಇಂಥ ಕಾರ್ಯಕ್ರಮ ನಡೀತಾ ಇರೋದು. ಮಿಡಿಯದ ಹೃದಯ ಹೃದಯವೇ ಅಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಈ ಹೃದಯಗಳು ಮಿಡಿತಾ ಇದ್ದಾವೆ. ಏನೋ ಊರಿನವರಿಗೆ ಅನ್ನ ಕೊಡಬೇಕು, ಹಸಿರು ಶಿವಮೊಗ್ಗ ನಾವೆಲ್ಲ ಚೆನ್ನಾಗಿದ್ದೀವಿ, ಇವು ಪರ ಊರಿಂದ ಬಂದವರು ಬೇರೆ ಊರಿಂದ ಬಂದವರು ಹಸು ಶಿವಮೊಗ್ಗದಲ್ಲಿ ಇರಬಾರ್ದು ಅಂತ ಒಂದು ದೊಡ್ಡ ಮಹತ್ ಕಾರ್ಯವನ್ನು ತೆಗೆದುಕೊಂಡಿದ್ದೀರಲ್ಲ, ಇದು ನಿಜವಾಗಿಯೂ ಭಗವಂತನ ಸೇವೆಯ ಇನ್ನೊಂದು ರೂಪನೇ. ಇದಕ್ಕಿಂತ ದೊಡ್ಡ ಸಾಮೆ ಇದಕ್ಕೆ ದೊಡ್ಡ ಸಮಾಜದ ಸೇವೆ ಬೇಡ. ಈ ಥಾಟ್ ಯೋಚನೆ ಚೆನ್ನಾಗಾಗ್ಲಿ. ನಾವಿಷ್ಟೇ ಜನ ಕೈ ಜೋಡಿಸೋದಲ್ಲ, ನಮ್ಮೊಟ್ಟಿಗೆ ಹತ್ತಾರು ಜನರನ್ನ ಇದಕ್ಕೆ ಕೈ ಜೋಡಿಸಿ ಶಿವಮೊಗ್ಗದಲ್ಲಿ ಯಾರೂ ಹಸಿದಿರಬಾರ್ದು, ಹಸಿದು ಹೋಗ್ಬಾರ್ದು ಶಿವಮೊಗ್ಗಕ್ಕೆ ಬಂದವರು. ಶಿವಮೊಗ್ಗದ ಊರಿದು. ಇಲ್ಲಿ ಈ ನೆಲದಲ್ಲಿ ಸತ್ಯ ಇವರು ಸತೀಶ್ ಶೆಟ್ಟಿ ಹೇಳ್ದಾಗೆ ನಾನು ಯಾಕೆ ಹೋರಾಟಗಾರ ಆದೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ, ಬಂದಿದ್ದಿಲ್ಲ.
ಸಮಾರಂಭ. ಈ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಶಿವಮೊಗ್ಗದ ಡಾಕ್ಟರ್ ಹೆಸರಾಂತ ಡಾಕ್ಟರ್ ಆದ ಡಾಕ್ಟರ್ ಧನಂಜಯ ಸರ್ಜಿ, ಶಾಸಕರು, ವಿಧಾನ ಪರಿಷತ್ ಶಿವಮೊಗ್ಗ, ಇವರನ್ನು ಹೃತ್ಪೂರ್ವಕವಾಗಿ ಈ ಸಭೆಗೆ ಆಹ್ವಾನಿಸುತ್ತೇನೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ತಿಮ್ಮಪ್ಪ, ವೈದ್ಯಕೀಯ ಅಧೀಕ್ಷಕರು, ಸರ್ಕಾರಿ ಮೆಗನ್ ಬೋಧನಾ ಆಸ್ಪತ್ರೆ ಶಿವಮೊಗ್ಗ, ಅವ್ರಿಗೂ ಕೂಡ ಅವರ ಅನುಪಸ್ಥಿತಿ ಇದೆ, ಆದರೂ ಕೂಡ ಅವರನ್ನು ಈ ಒಂದು ಸಭೆಗೆ ಅವರನ್ನು ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಕೆ ವಿ ವಸಂತ್ ಕುಮಾರ್, ಪ್ರಧಾನ ಕಾರ್ಯದರ್ಶಿಗಳು, ಶಿವಮೊಗ್ಗ ಹಿತರಕ್ಷಣಾ ವೇದಿಕೆ ಒಕ್ಕೂಟ, ಇವರಿಗೂ ಕೂಡ ಆದರದ ಸುಸ್ವಾಗತವನ್ನು ಬಯಸುತ್ತೇನೆ. ವಿರೂಪಾಕ್ಷಪ್ಪನವರು, ಮೆಡಿಕಲ್ ಡೀನ್, ಇವರ ಇವ್ರಿಗೂ ಕೂಡ ಈ ಒಂದು ಸಭೆಗೆ ಆಹ್ವಾನಿಸುತ್ತೇನೆ.
ಹಾಗೆ ಅಧ್ಯಕ್ಷತೆ ಡಾಕ್ಟರ್ ಎ ಸತೀಶ್ ಕುಮಾರ್ ಶೆಟ್ಟಿ, ಅಮೃತ ಅನ್ನದಾಸೋಹ ಪ್ರತಿಷ್ಠಾನ ಶಿವಮೊಗ್ಗ, ಇವ್ರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಉಪಸ್ಥಿತಿ ಟಿ ಆರ್ ಸತ್ಯನಾರಾಯಣ, ಕಾರ್ಯದರ್ಶಿಗಳು, ಅಮೃತ ಅನ್ನದಾಸೋಹ ಪ್ರತಿಷ್ಠಾನ ಶಿವಮೊಗ್ಗ. ಸಿ ಮುರಳಿ, ಖಜಾಂಚಿಗಳು, ಅಮೃತ ಅನ್ನದಾಸೋಹ ಪ್ರತಿಷ್ಠಾನ ಸಮಿತಿ ಖಜಾಂಚಿಗಳು.
ವ್ಯವಸ್ಥೆ ಇದೆ, ಆದ್ರೆ ಅವರ ಡಿಪೆಂಡೆನ್ಸ್ಗಳಿಗೆ ಒಂದಿಷ್ಟು ಅನ್ನವನ್ನು ಹಾಕ್ತಕ್ಕಂತಹ ಪುಣ್ಯದ ಕೆಲಸಕ್ಕೆ ನಾವೆಲ್ಲರೂ ಇವತ್ತು ಕೈ ಜೋಡಿಸಿದ್ದೇವೆ. ಮನುಷ್ಯನಿಗೆ ಯಾವುದ್ರಲ್ಲೂ ತೃಪ್ತಿ ಇಲ್ಲ ಅಂತೆ ಮನುಷ್ಯನಿಗೆ, ಆದ್ರೆ ಅನ್ನ ಹಾಕೋದ್ರಿಂದ ಮಾತ್ರ ಆತ ತೃಪ್ತಿಯನ್ನು ಕಾಣ್ತಾನಂತೆ. ನಾವೆಲ್ರಿಗೂ ಯಾವುದೇ ವಿಷಯ ತಗೊಳ್ಳಿ ನೀವು, ಆ ವಿಷಯದಲ್ಲಿ ಯಾವತ್ತೂ ಕೂಡ ಮನುಷ್ಯ ತೃಪ್ತಿ ಪಡೋಲ್ಲ. ಆದ್ರೆ ಊಟ ಹಾಕಿ ಒಂದು ಒಂದಿಷ್ಟು ಅವನ ಹೊಟ್ಟೆ ತುಂಬಿದ ಕೂಡ ಸಾಕು ಅಂತ ಹೇಳ್ತಾನೆ. ಹಾಗಾಗಿ ದಾನಗಳಲ್ಲಿ ಶ್ರೇಷ್ಠವಾದಂತಹ ದಾನ ಅನ್ನದಾನ ಅಂತ ಹೇಳಿ ಕರೀತಾರೆ. ಹಸಿದವನಿಗೆ ಒಂದು ತುತ್ತು ಅನ್ನವನ್ನು ಹಾಕದಂತಹ ಹಾಕದಂತಹ ಧರ್ಮದಲ್ಲಿ ನನಗೆ ನಂಬಿಕೆ ಇಲ್ಲ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಅಲ್ಲೇ ಹೇಳಿದ್ರು. ಹಸಿದವನಿಗೆ ಒಂದು ತುತ್ತು ರೊಟ್ಟಿಯನ್ನು ಕೊಡದ ಎಲ್ಲ ಧರ್ಮವನ್ನು ನಾನು ಧಿಕ್ಕರಿಸ್ತೇನೆ ಅಂತ ಹೇಳಿ ಹೇಳ್ತಾ ಇದ್ರು. ಧರ್ಮ ಅಂದ್ರೆ ಹಸಿದವನಿಗೆ ಅನ್ನ ಹಾಕ್ತಕ್ಕಂಥದ್ದು ನಮ್ಮ ಮೊದಲ ಕರ್ತವ್ಯವಾಗಬೇಕು. ಆ ಕರ್ತವ್ಯನೇ ಧರ್ಮ ಅಂತೇಳಿ ಹೇಳ್ಕೊಳ್ತಾರೆ. ಅದೇ ಸ್ವಾಮಿ ವಿವೇಕಾನಂದರು ಮತ್ತೊಂದ್ ಕಡೆ ಹೇಳ್ತಾರೆ, ನಾವು ಏನ್ ದುಡಿತೇವೆ ಆ ದುಡ್ದಂತಹ ಹಣದಲ್ಲಿ ಶೇಕಡ ಇಪ್ಪತ್ತೈದು ಭಾಗವನ್ನ ನಿನ್ನ ಸಂಸಾರಕ್ಕೆ ಖರ್ಚು ಮಾಡು, ಶೇಕಡ ಇಪ್ಪತ್ತೈದು ಭಾಗವನ್ನ ನಿನ್ನ ಸ್ವಂತಕ್ಕೆ ಖರ್ಚು ಮಾಡು, ಶೇಕಡ ಇಪ್ಪತ್ತೈದು ಭಾಗವನ್ನ ನೀನು ಮುಂದಿನ ನಿನ್ನ ಜೀವನಕ್ಕೆ, ನಿನ್ನ ಮಕ್ಕಳ ಜೀವನಕ್ಕೆ ತೆಗೆದಿಡು, ಇನ್ನು ಇಪ್ಪತ್ತೈದು ಭಾಗವನ್ನ ದಾನ ಮಾಡು ಅಂತ ಹೇಳ್ತಾರೆ. ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧವಾಗಿ ನಡ್ಕೊಳ್ಬೇಕು ಅಂತ ಹೇಳಿ ನಾನು ಆಶಯಿಸ್ತೇನೆ. ಯಾಕಂದ್ರೆ ಇದು ಒಂದು ಶ್ರೇಷ್ಠವಾದ ಮಾನವೀಯ ಕಾರ್ಯ. ಈ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ದೇವೆ. ಬಹಳಷ್ಟು ಜನ ಬರ್ತಾರೆ. ಸದ್ಯಕ್ಕೆ ವಾರ ವಾರದಲ್ಲಿ ಎರಡು ದಿವಸ ಇದೆ. ಮುಂದೆ ಇದು ನಿರಂತರವಾಗಿ ಇಡೀ ವಾರ ಪೂರ್ತಿ ಇಲ್ಲಿ ಕೊಡ್ತಕ್ಕಂತಹ ವ್ಯವಸ್ಥೆ ಆಗ್ತದೆ. ಚೆನ್ನೈಯಿಂದ ಬಂದಿರತಕ್ಕಂಥ I T ಉದ್ಯೋಗಿಗಳು ಇವತ್ತು ಇಲ್ಲಿ ಕೂತ್ಕೊಂಡಿದ್ದಾರೆ. ಕಲ್ಯಾಣಿ ಮೇಡಮ್, ಹಾಗೇನೆ ಅವ್ರ ಜೊತೆಗೆ ಬಬಿತಾ ಅವ್ರು ಬಂದಿದ್ದಾರೆ. ಇನ್ನೊಂದಿಷ್ಟು ಜನ ಈ ಒಂದು ಯೋಜನೆಗೆ ಕೈ ಜೋಡಿಸ್ತಾ ಇದ್ದಾರೆ. ಅವ್ರು ಹೇಳಿದ್ದಾರೆ, ನೂರಾರು ಜನ ನಾವು I T ಉದ್ಯೋಗಿಗಳು ಇದ್ರ ಜೊತೆ ಜೋಡಿಸ್ಕೊಳ್ತೇವೆ ಸರ್, ನಮ್ಗೆ ಇಂತಹ ಒಂದು ಕಾರಣ ಬೇಕಾಗಿತ್ತು, ಎಲ್ಲ ಒಂದ್ ಕಡೆ ನಾವಾಗೆ ಮಾಡೋದಕ್ಕಾಗಲ್ಲ, ತಾವೆಲ್ಲ ಹಿರಿಯರು ಕೈ ಜೋಡಿಸಿದ್ರಿ, ಹಾಗಾಗಿ ನಮ್ಮ ಭಾಗದ ಆ ಜವಾಬ್ದಾರಿ ಏನಿದೆ, ಆ ಕಾಣಿಕೆ ಏನಿದೆ, ಆ ದೇಣಿಗೆ ಏನಿದೆ ಅದನ್ನು ಕೊಡ್ತೀವಿ ಅಂತ ಹೇಳಿ ನಾನು ಬಹಳ ಸಂತೋಷ ಪಟ್ಟಿದ್ದೇನೆ. ಹೀಗೆ ನೂರಾರು ಜನ ಕೂಡ್ಕೊಳ್ಳಿ. ಶಿವಮೊಗ್ಗದಲ್ಲಿ ಇದೊಂದು ಐತಿಹಾಸಿಕವಾದಂತಹ ಇವತ್ತಿನ ದಿವಸ ಮುಂದೆ ಹತ್ತಾರು ವರ್ಷಗಳ ಕಾಲ ಇದು ಬೆಳಿಬೇಕು, ನಿರಂತರವಾಗಬೇಕು. ಕೇವಲ ಮೆಗಾನ್ ಆಸ್ಪತ್ರೆಗೆ ಸೀಮಿತವಾಗಿ ಅಲ್ಲ, ಶಿವಮೊಗ್ಗದ ಯಾವ್ಯಾವ ಏರಿಯಾಗಳಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಕೊರತೆಗಳಿದೆ, ಈ ರೀತಿಯ ಜನಗಳನ್ನ ಕಾಣ್ತೇವೆ, ಅಲ್ಲಿಗೆ ಯೋಜನೆಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ದೊಡ್ಡ ಆಶಯವನ್ನು ಹೊತ್ತು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಇದು ಇಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಉದ್ಘಾಟನೆಗೆ ಶಿವಮೊಗ್ಗದ ಎತ್ತಿನ ಕೈ ಕೊಡುಗೈ ದಾನಿ, ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಕರೆದ್ರು, ಯಾವುದೇ ಒಂದು ಸಹಾಯನ ಕೇಳಿದ್ರು, ಯಾವುದೇ ಒಂದು ದೇಣಿಗೆಯನ್ನು ಕೇಳಿದ್ರು ಕೂಡ ನಮ್ಗೆ ಕೈ ಎತ್ತಿ ನೀಡ್ತಕ್ಕಂಥವ್ರು ಡಾಕ್ಟರ್ ಧನಂಜಯ ಸಜ್ಜಿ.
ಹಾಗೆಯೇ ಮತ್ತೊಂದು ಕಡೆ ಮತ್ತೊಬ್ಬ ಬಲವಾದಂಥ ವ್ಯಕ್ತಿ, ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ಆಗ್ಬೇಕು, ಒಂದು ಒಳ್ಳೆಯ ಕೆಲಸವಾಗಬೇಕು ಶಿವಮೊಗ್ಗ ನಗರದಲ್ಲಿ ಅಂದ್ರೆ ಅದಕ್ಕೆ ನಾಯಕತ್ವವನ್ನು ಕೊಡ್ತಕ್ಕಂಥ ವಸಂತ್ ಕುಮಾರ್. ಇದು ಎಷ್ಟೊಂದು ಒಳ್ಳೆಯದಾಗಿದೆ ಅಂದ್ರೆ ನಮಗೆ ಈ ಇಬ್ಬರು ವ್ಯಕ್ತಿಗಳಿಂದ ಇವತ್ತು ಇದು ಉದ್ಘಾಟನೆಗೊಳ್ತಾ ಇದೆ. ಇದಕ್ಕೆ ಅವರು ಸಾಕ್ಷೀಭೂತವಾಗ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ನಾನು ಬಹಳ ಸಂತೋಷ ಪಡ್ತೇನೆ. ಈ ಯೋಜನೆಯ ಮುಖ್ಯಸ್ಥನಾಗಿ ನಾನು, ಹಾಗೆಯೇ ನನಗೆ ಹಿರಿಯರಾಗಿ ಸತ್ಯನಾರಾಯಣ್, ಮುರಳಿ, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಅವರೆಲ್ಲರೂ ಕೈ ಜೋಡಿಸಿದ್ದಾರೆ. ದೊಡ್ಡ ಮಟ್ಟದಲ್ಲಿ ನನ್ನ ಸ್ನೇಹಿತರು ಕೈ ಜೋಡಿಸಿದ್ದಾರೆ. ಅವರೆಲ್ಲರೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೆ ಬಹಳ ಸಂತೋಷದಿಂದ ಪ್ರಾಸ್ತಾವಿಕದಲ್ಲಿ ತಮ್ಮೆಲ್ಲರ ಸಹಕಾರಕ್ಕೆ ಅಧ್ಯಕ್ಷನಾಗಿ ಅತ್ಯಂತ ಆತ್ಮೀಯತೆಯಿಂದ ಕೈಜೋಡಿಸಿ ಈ ಕಾರ್ಯಕ್ಕೆ ಸದಾ ನಮ್ಮೊಂದಿಗಿರಿ ಅಂತೇಳಿ ಹೇಳ್ತಾ ನನ್ನ ಈ ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೀವವನ್ನು ಕಳ್ಕೊಂತಾರೆ ಅಂತ ಒಂದು ಅಂಕಿಅಂಶ ನೋಡ್ಬೇಕಾದ್ರೆ, ನಾವೇನ್ ಸೋಮಾಲಿಯಾ ಅಂತ ಹೇಳ್ತೀವಲ್ಲ, ಆ ಸೋಮಾಲಿಯಾದಲ್ಲಿ ನಲವತ್ತ ಆರು ಜನ, ಒಂದು ಲಕ್ಷ ಜನಕ್ಕೆ ನಲವತ್ತಾರು ಜನ ತಮ್ಮ ಜೀವವನ್ನು ಕಳ್ಕೊಂತಾರೆ.
ಹೌದು, ಬರಮ.
ಅಲ್ಲಿ ಹೊಟ್ಟೆಗೆ ಅನ್ನ ಇಲ್ದಲೆ ನಾವು ನೋಡ್ಬೋದು ಸೋಮಾಲಿಯಾ ಭೀಕರ ಅಂತೇಳಿ ತೋರಿಸ್ತಾರೆ. ಅದಕ್ಕಿಂತ ಜಾಸ್ತಿ ಜನ ಬಾಂಗ್ಲಾದೇಶದಲ್ಲಿ ಆಗ್ತಾರೆ. ಅದಕ್ಕಿಂತ ಜಾಸ್ತಿ ಒಂದು ಲಕ್ಷಕ್ಕೆ ಐವತ್ತಾರು ಜನ ಹಸುವಿಂದ ಜೀವವನ್ನ ಕಳ್ಕೊಂತಾರೆ. ಭಾರತ ದೇಶದಲ್ಲಿ ಎಷ್ಟಿದೆ ಅಂಕಿ ಅಂಶ ಅಂತಂದ್ರೆ ಒಂದು ಲಕ್ಷ ಜನಕ್ಕೆ ಹದಿನೆಂಟು ಜನ ಹಶ್ ಊಟಕ್ಕೆ ಗತಿ ಇಲ್ದಲೆ ಜೀವವನ್ನ ಕಳ್ಕೊಂತಾ ಇದ್ದಾರೆ. ಅಂದ್ರೆ ಇದು ಎಷ್ಟು ಮಟ್ಟಿಗಿದೆ ಅಂತಂದ್ರೆ ಟೋಟಲ್ ಜೀವ ಪ್ರಪಂಚದಲ್ಲಿ ಜೀವವನ್ನ ಕಳ್ಕೊಂಡವ್ರ ಹಸಿವಿಂದ ಅಂದ್ರೆ ಕ್ಯಾನ್ಸರ್ ಬಂದು ಎಷ್ಟು ಜನ ಪ್ರಪಂಚದಲ್ಲಿ ಸಾಯ್ತಾರೋ ಅಷ್ಟು ಜನ ಅಷ್ಟು ಜನ ಇವತ್ತು ಹಸಿವಿನಿಂದ ಜೀವವನ್ನ ಕಳ್ಕೊಂಡು, ಮುಂಚೆ ಹೆಚ್ಚಿತ್ತು ಬಟ್ ಇವಾಗ ಕಡಿಮೆ ಆಗಿದೆ. ಬಟ್ ಸ್ಟಿಲ್ ತೊಂಬತ್ತು ಲಕ್ಷ ಜನ ಕ್ಯಾನ್ಸರ್ ಅವರವರ ಮಾಡಿದ ಕರ್ಮಕ್ಕೋಸ್ಕರ, ಅವರವರು ಮಾಡಿದ ಏನೋ ಒಂದಿಂದ ಅಥವಾ ನಾವೇ ಮಾಡಿದಂಥ ಕಲ್ಮಶದಿಂದ, ಪೊಲ್ಯೂಷನ್ ಇಂದ ನಮಗೆ ಬರುವಂತ ಒಂದು ಕಾಯಿಲೆ, ಅದು ನಾವು ಮಾಡ್ಕೊಂಡಿದ್ದು. ಬಟ್ ಹಶು ಅಂದ್ರೆ ಈ ನಿಟ್ಟಿನಲ್ಲಿ ಹಸಿದವರಿಗೆ ಹೊಟ್ಟೆ ತುಂಬಿಸುವ ಅಮೃತ, ಹಸಿದವನಿಗೆ ಅಮೃತ ಅಂದ್ರೆ ಊಟ, ಅನ್ನನೇ ಸರ್ವಸ್ವ ಅನ್ನಂಗೆ. ಅಂತ ಒಂದು ಅನ್ನದಾಸೋಹವನ್ನ ಕಾರ್ಯಕ್ರಮವನ್ನ ಮಾಡ್ತಿರೋದು ನಿಜವಾಗ್ಲೂ ಹೆಮ್ಮೆಯ ಕೆಲಸ, ಮಾದರಿಯ ಕೆಲಸ ಅಂತ. ಈ ಅನ್ನದಾಸೋಹ ಕೊಡ್ಬೇಕಾದ್ರೆ ನಾವು ಸುಮಾರು ಕಡೆ ನೋಡ್ತೇವೆ, ಯಾವ್ದಾದ್ರು ಒಂದು ಜೀವನದಲ್ಲಿ ಏನೋ ತೊಂದರೆ ಆದಾಗ ಪೂ ಭಟ್ರ ಹತ್ರ, ಪೂಜಾರ ಹತ್ರ ಅಥವಾ ಜ್ಯೋತಿಷಿಗಳ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ನೀನು ಆ ಹೋಮ ಮಾಡಿಸು, ಇಷ್ಟು ಜನಕ್ಕೆ ಅನ್ನದಾಸೋಹ ಮಾಡು ಅಂತಾರೆ. ಕೆಲವ್ರಿಗೆ ಕುದುರೆಗೆ ಏನಾರು ತಿನ್ಸು ಅಂತಾರೆ, ಕೆಲವ್ರಿಗೆ ಹಸುಗೆ ಏನಾರು ತಿನ್ಸು ಅಂತಾರೆ. ಕೇಳಿದ್ರಲ್ಲ, ಕುದುರೆಗೆ ಉಳ್ಳಿ ಹಾಕು ನಿನ್ ಜೀವ ಆಗ ಕೇಳಿ ಕೇಳಿದ್ರೆ ಇಲ್ಲ?
ಕೇಳಿದೀವಿ ಕೇಳಿದೀವಿ.
ಕೇಳಿದ್ವಿ. ಆ ಥರದ್ದೆಲ್ಲ ಹೇಳ್ತಾರೆ. ಎಷ್ಟೊಂದು ಜನ ತಮಗೆ ತೊಂದರೆ ಆದಾಗ ಈ ಥರ ಮಾಡೋದಕ್ಕಿಂತ ಮನಸ್ಫೂರ್ತಿಯಾಗಿ ಯಾರಿಗಾರು ಒಂದು ಕೊಡುವ ಮನೋ, ಸತೀಶ್ ಕುಮಾರ್ ಶೆಟ್ಟರ್ ಹೇಳ್ತಾ ಇದ್ರು, ಇಂಥ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಇಷ್ಟು ಜನ ಸಂಖ್ಯೆ ಬಂದಿದೆ, ಅದು ಎಲ್ಲ ಕೊಡುವ ಮನೋಸ್ಥಿತಿಯವರೇ ಬಂದಿರೋದು. ಅದು ಬಹಳ ಮುಖ್ಯವಾಗಿ ಹೇಳ್ಬೇಕಾಯ್ತು, ಕೊಡುವ ಮನಸ್ಥಿತಿ ಇರಲಿ.
ಇರ್ಬೋದು. ಆ ಕೊಡುವ ಮನೋಭಾವನೆ ಇದೆಯಲ್ಲ, ಅದು ಬಹಳ ಮುಖ್ಯ. ಜೀವನದಲ್ಲಿ ಆ ಕೊಡುವ ಮನೋಭಾವನೆ ಬಹಳ ಮುಖ್ಯ. ಸಾಮಾನ್ಯವಾಗಿ ಎಲ್ಲೋದ್ರೂ ಒಂದು ಕತೆ ಹೇಳ್ತಾ ಇರ್ತೀನಿ. ಒಬ್ಬ ಒಂದು ದೇಶದಲ್ಲಿ ಒಬ್ಬ ಡಂಗೂರ ಸಾರಿಸ್ತಾನೆ ರಾಜ, ಯಾರು ಇಲ್ಲಿ ಏನು ನನಗೆ ಬೇಡ, ಸರ್ವಸ್ವ ಏನು ಬೇಡ ಅನ್ನೋರು ಯಾರು ಒಬ್ರು ಹುಡ್ಕೊಂಬ ಅಂತೇಳಿ. ಅಂದ್ರೆ ಎಲ್ಲ ನಮಗೆ ಬೇಕು ಅಂತಾನೆ ನಾವು ಜೀವನದಲ್ಲಿ ಇದ್ದಾಗ ಒಬ್ರನ್ನ ಯಾರು ನನಗೇನು ಬೇಡ ಅನ್ನೋರು ಹುಡ್ಕೊಂಬ ಅಂತ ಎಷ್ಟು ಹುಡುಕಿದ್ರು ಸಿಗಲ್ಲ. ಕೊನೆಗೆ ಮಂತ್ರಿಗೆ ಹೇಳ್ತಾನೆ, ನೀನಾರು ಯಾರು ಒಬ್ರನ್ನ ಹುಡ್ಕೊಂಬರಪ್ಪ ಅಂತ ಹೇಳಿ. ಆಯ್ತು ಅಂತ ಇನ್ನೇನು ಮಂತ್ರಿ ಅವ್ನು ಬುದ್ಧಿವಂತ ಹುಡ್ಕೊಂಬರ್ಲೇಬೇಕು. ಅವಾಗ ಅವ್ನು ಏನ್ ಮಾಡ್ತಾನೆ, ಅಲ್ಲಿ ಹೋಗ್ತಾನೆ, ನೋಡ್ತಾ ಇರ್ತಾನೆ, ಅಲ್ಲೊಬ್ಬ ಭಕ್ಷ್ಯ ಬೇಡ್ತಾ ಇರ್ತಾನೆ. ಅವನಿಗೆ ಕರಿತಾನೆ, ನೋಡಪ್ಪ ನಾನು ಹೇಳ್ದಂಗೆ ಮಾಡು, ನಿನಗೆ ಏನ್ ಬೇಕು ನಿನಗೆ ಊಟ ಕೊಡಪ್ಪ ಸಾಕು, ನನಗೆ ಏನ್ ಬೇಡ, ನಿನಗೆ ಒಂದು ಸಾವಿರ ಬಂಗಾರದ ನಾಣ್ಯ ಕೊಡ್ತೀನಿ, ನಾನು ಹೇಳ್ದಂಗೆ ಮಾಡು. ಆಯ್ತು ಅಂತ ಹೇಳ್ತಾನೆ. ಒಂದು ಸಾವಿರ ಬಂಗಾರದ ನಾಣ್ಯ ಸಿಗುತ್ತೆ ಅಂತ ಹೇಳಿ ಇವ್ರು ಮಂತ್ರಿ ಹೇಳ್ದಂಗೆ ಮಾಡು. ಏನಂದ್ರೆ ಕಮ ಕಮಂಡಲ ಕೊಟ್ಟು ಕಾವಿ ಹಾಕಿ ಒಂದು ಮರದ ಮರ ಕೆಳಗೆ ಕೂರಿಸ್ತಾರೆ. ಏನಂದ್ರೆ ಯಾರ್ಗೆ ಏನ್ ಕೊಟ್ಟರು ಬೇಡ ಅಂತ ಹೇಳ್ಬೇಕು, ಯಾರೇನ್ ಕೊಟ್ಟರು ಬೇಡ ಅಂತ ಹೇಳ್ಬೇಕು. ಅವಾಗ ಕೂರಿಸಿದಾಗ ನೋಡಿದಾಗ ಏನೋ ಯಾರೋ ತಪಸ್ವಿ ಬಂದ್ಯಾರಪ್ಪ, ಯಾರೋ ಬಂದ್ಯಾರ ಅಂತ ಕೆಲವರು ಹಶು ಅಂಗಡಿರ್ಬೇಕು ಬೆಳಿಗ್ಗೆಯಿಂದ ಊಟ ಕೊಡ್ತಾರೆ, ಬೇಡ ಅಂತ ಹೇಳ್ತಾರೆ. ಇದೆಲ್ಲ ನೋಡ್ಬಿಟ್ಟು ಫೇಮಸ್ ಆಗ್ತಾರೆ. ಕೊನೊ ಒಬ್ಬ ಅಲ್ಲಿ ಒಂದು ಶ್ರೀಮಂತ ಬಂದ್ಬಿಟ್ಟು ನಿಮ್ಗೆ ಒಂದು ಉಳ್ಕೊಳಕ್ ಒಂದು ಮನೆ ಕೊಡ್ತೀನಿ ಅಂತ ನನಗೆ ಬೇಡ ಅಂತ ಹೇಳ್ತಾನೆ. ಅದಾದ್ಮೇಲೆ ಅಲ್ಲೆಲ್ಲ ಪ್ರಚಾರ ಆಗಿ ಕೊನೆಗೆ ಒಬ್ಬ ಅಲ್ಲಿನ ಒಬ್ಬ ತುಂಬಾ ಶ್ರೀಮಂತ ನಿನಗೊಂದು ಊರು ಕೊಡ್ತೀನಿ ಅಂತಾನೆ, ಬೇಡ ಅಂತ ಹೇಳ್ತಾನೆ. ಅವಾಗ ರಾಜಂಗಿ ಮಾತು ಕೇಳಿದಾಗ ಸೇನಾಧಿಪತಿ ಕಳಿಸ್ಬಿಟ್ಟು ನಿನಗೊಂದು ಕಾಲು ರಾಜ್ಯ ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ್ಲೂ ಇವ್ನು ಬೇಡ ಅಂತ ಹೇಳ್ತಾನೆ. ತಕ್ಷಣ ಮಂತ್ರಿ ಓಡ್ಬರ್ತಾನೆ, ನಿಂಗೇನೋ ತಲೆ ಕೆಟ್ಟಿದೆ, ನೆಕ್ಸ್ಟ್ ರಾಜ ಗ್ಯಾರಂಟಿ ಅರ್ಧ ರಾಜ್ಯ ಕೊಡ್ತಾನೆ, ಅವಾಗ ಕೊಟ್ಟಾಗ ತಗೊಂಡ್ಬಿಡು ಅಂತ ಹೇಳ್ತಾನೆ ಬಂದು. ಇವ್ನು ಆಯ್ತು ತಗೊಂತೀನಿ ಅಂತ ಹೇಳ್ತಾನೆ. ಅವಾಗ ರಾಜ ಹೇಳ ಬಂದ್ಬಿಟ್ಟು ಹೇಳ್ತಾನೆ, ನಿನ್ಗೆ ಕಾಲ್ ರಾಜ್ಯ ಕೊಟ್ರು ಬೇಡ ಅಂದೆ, ಅರ್ಧ ರಾಜ್ಯ ನಿನಗೆ ಕೊಡ್ತೀನಿ ಅಂತ. ಅವಾಗ್ಲೂ ಏನ್ ಹೇಳ್ತಾನೆ ಇವನು, ಬೇಡ ಅಂತ ಹೇಳ್ತಾನೆ. ಇಡೀ ರಾಜ್ಯ ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ್ಲೂ ಬೇಡ ಅಂತ ಹೇಳ್ತಾನೆ. ಅವಾಗ ರಾಜ ಬಂದು ಅವನಿಗೆ ಶರಣಾಗ್ಬಿಡ್ತಾನೆ. ಶರಣಾಗಿ ನೀವು ಬಹಳ ಇದಾಗಿದೆ ಅಂತೇಳಿ ಹೋಗ್ತಾನೆ. ಹೋದಾಗ ನೀವು ನಮ್ಮ ರಾಜಗುರುಗಳಾಗ್ಬೇಕು ಅಂತ ಹೇಳ್ತಾರೆ. ಹೇಳಿ ಹೋಗ್ತಾನೆ. ಅವ್ ಮಂತ್ರಿ ಓಡ್ ಬರ್ತಾನೆ ತಲೆ ಕೆಡ್ಸ್ಕೊಂಡು, ಏನ ಮರೆಯ, ನಾನು ಅರ್ಧ ರಾಜ್ಯ ಕೊಟ್ಟಾಗಾರು ನೀನು ಕೇಳಿದ್ದು ಒಂದು ಬ ಒಂದು ಸಾವಿರ ಬಂಗಾರ, ನೀವು ಊಟ ಕೇಳಿದ್ಯಾ? ಅವಾಗ ಅವ್ನು ಹೇಳ್ತಾನೆ, ಇಲ್ಲ ನೀವು ಒಂದು ಭಾಳ ಜೀವನದಲ್ಲಿ ಕಲಿಸಿದೆ ಅಂತಂದ್ರೆ, ಒಂದು ನಾನು ಜೀವನದಲ್ಲಿ ಯಾವಾಗಲೂ ಬೇಕು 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 ಅಂತ ದಿನ ಹೋಗಿ ಬೇಡ್ತಾ ಇದ್ದೆ ಬೇಡ್ತಾ ಇದ್ದೆ ಜನಕ್ಕೆ ದಿನ ಬೇಡ್ತಾ ಇದ್ದೆ, ನನಗೇನು ಸಿಗ್ತಾ ಇರ್ಲಿಲ್ಲ. ನೀವು ಜೀವನದಲ್ಲಿ ಒಂದು ಪಾಠ ಕಲಿಸಿದ್ರಿ, ಬೇಡ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡು ಅಂತೇಳಿ. ನಾನು ನೀವು ಹಣ್ಣು ಕೆಟ್ಟರು ಬೇಡ ಅಂದೆ, ಊಟ ಕೊಟ್ಟು ಊಟ ಬೇಡ ಅಂತ ಹೇಳಿದೆ, ಮನೆ ಕೊಡ್ತೀನಿ ಅಂದ್ರೆ ಮನೆ ಬೇಡ ಅಂದೆ, ಊರು ಕೊಡ್ತೀನಿ ಊರು ಬೇಡ ಅಂದೆ, ರಾಜ್ಯ ಕೊ ಕಾಲ್ ರಾಜ್ಯ ಕೊಡ್ತೀನಿ ಅಂದ್ರೆ ಬೇಡ ಅಂದೆ, ಇಡೀ ರಾಜ್ಯನೇ ಕೊಡ್ತೀನಿ ಅಂದ್ರೆ ಅವಾಗ್ಲೂ ಬೇಡ ಅಂದ್ರೆ ರಾಜನೇ ನನಗೆ ಶರಣಾಗಿದ್ದಾನೆ. ಅಂದ್ರೆ ಒಂದು ಜೀವನದಲ್ಲಿ ನನಗೊಂದು ಕಲ್ಸಿದೆ ಮಂತ್ರಿವರ್ಯ, ನಿನ್ನಿಂದ ನನಗೇನು ಬೇಡ, ನಿನ್ನಿಂದ ನನಗೇನು ಬೇಡ, ನನಗೆ ಒಂದು ಅನ್ಕೊಂಡಿದ್ದಂದ್ರೆ ನಾನು ಯಾವಾಗ ಬೇಡ ಅಂತ ಹೇಳ್ತೀನಿ, ನಾನು ಯಾವಾಗ ಸಮಾಜಕ್ಕೆ ಕೊಡುವಂತ ಅಂತ ಮನೋಭಾವನೆ ನನಗೆ ಬರ್ತದೋ ಅವಾಗ ನನಗೆ ಭಗವಂತ ಎಲ್ಲ ಕೊಡ್ತಾನೆ. ನೀನು ಹತ್ತು ಕೊಟ್ರೆ ಭಗವಂತ ನೂರು ಕೊಡ್ತಾನೆ, ನಿನ್ ಭಗವಂತ ನೂರು ಕೊಟ್ರೆ ನಿನ್ ಭಗವಂತ ಸಾವಿರ ಕೊಡ್ತಾನೆ ಅಂತೇಳಿ ಇದು ಸಾರಿ ಸಾರಿ ಎಲ್ಲ ಇದ್ರೊಳಗೂ ಧರ್ಮಗಳಲ್ಲೂ ಹೇಳಿದೆ. ಆ ನಿಟ್ಟಿನಲ್ಲಿ ಅನ್ನದಾನ ಒಳ್ಳೆಯ ಶ್ರೇಷ್ಠ ದಾನ. ಅನ್ನದಾನ ಮಾಡ್ತಿರುವಂತ ಈ ಪ್ರತಿಷ್ಠಾನದ ಕೆಲಸ ಬಹಳ ಒಳ್ಳೇದು. ಯಾಕೆಂದ್ರೆ ಸುಮಾರು ಜನಕ್ಕೆ ದಾನ ಕೊಡಬೇಕು ಅಂತ ಇಲ್ಲಿದ್ದವ್ರು ಎಲ್ಲರಿಗೂ ಅಲ್ಲೇ ಸುಮಾರು ಜನಕ್ಕೆ ಹೇಳ್ತೀವಿ, ಬಟ್ ಎಲ್ಲಿ ಕೊಡೋದು ಅನ್ನೋದೇ ಕ್ವಶನ್.
ಆ ದಾನದ ಹೆಸರಲ್ಲಿ ಎಷ್ಟೊಂದು ಜನ ಲಪ್ಟಾಯಿಸೋರು ಬೇಕಾದ ಜನ ಇದ್ದಾರೆ. ಅಂಥದ್ರಲ್ಲಿ ಇಂಥ ಒಳ್ಳೆಯ ಪ್ರತಿಷ್ಠಾನ ಅಮೃತ ಅನ್ನದಾಸೋಹ ಪ್ರತಿಷ್ಠಾನ ಮಾಡ್ತಿರೋದು ಅಂದರೆ ಇದೇ ಇದೇ ಇದರೊಳಗೆ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪ್ರತಿ ಬಾ ಭಾನುವಾರ ಒಂದೊಂದು ಅನ್ನದಾನವನ್ನು ಮಾಡ್ತಾರೆ. ನಮ್ಮ ಶ್ರೀನಾಥ್ ನಗರ ಗದ್ದೆ ಮತ್ತು ಅವರ ಟೀಮ್ ಒಂದು ಮಾಡ್ತಾರೆ. ಅವರು ವಾರಕ್ಕೊಂದ್ಸಲ ಮಾಡ್ತಾರೆ. ಅಂದರೆ ಮನಸ್ಫೂರ್ತಿಯಾಗಿ ಮಾಡ್ತಾರೆ. ಒಂದು ಬಂದು ಅನ್ನವನ್ನು ಬಂದು ಸರ್ವ್ ಮಾಡ್ತಾರೆ, ಖುಷಿಯಾಗಿ ಕೊಟ್ಟು ಸರ್ವ್ ಮಾಡಿ ಹೋಗ್ತಾರಲ್ಲ, ಅವಾಗ ಸಿಗುವ ತೃಪ್ತಿನೇ ಬೇರೆ. ಅದಕ್ಕೆ ಹೇಳ್ತೀವಿ, ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಆ ಆಟ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ನಿಜವಾದ ನಿಸ್ವಾರ್ಥ ಸೇವೆ ಅಂತೇಳಿ. ಹಾಗಾಗಿ ನಾವು ಮನಸ್ಸಲ್ಲಿ ಸೇವೆ ಮಾಡಬೇಕು ಅನ್ನೋ ಮನೋಭಾವನೆ ಬಂದರೆ ಅದರಲ್ಲಿ ಸಿಗುವಂಥ ಆನಂದನೇ ಬೇರೆ. ಅಂತ ಒಳ್ಳೆ ಕಾರ್ಯಕ್ರಮಕ್ಕೆ ನೋಡಿ ಕುಡು ಕೊಡುವ ಮನಸ್ಸಿದ್ದವರು ಎಷ್ಟು ಜನ ಬಂದಿದ್ದೀರಾ ಅನ್ನೋದು ನಿಜವಾಗ್ಲೂ ಸಂತೋಷ ಆಗ್ತದೆ. ಆ ಈ ಕಾರ್ಯಕ್ರಮವನ್ನು ಆಯೋಜಿಸಿ, ಈ ಸಂಘಟನೆಯನ್ನು ಕಟ್ಟಿ, ಈ ಪ್ರತಿಷ್ಠಾನವನ್ನು ಕೊಟ್ಟು ಎಷ್ಟೊಂದು ಜನ ದಾನಿಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಂತ ಸತೀಶ್ ಅಣ್ಣ ಮತ್ತು ಅವರ ಟೀಮಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ನಿಯೋಜನೆ ಕರೆಕ್ಟಾಗಿ ಆಗಲಿ, ಖಂಡಿತವಾಗ್ಲೂ ನನ್ನ ಕಾಂಟ್ರಿಬ್ಯೂಷನ್ ನಾನು ಕೂಡ ಮಾಡ್ತೇನೆ ಅಂತ ಹೇಳೋಕೆ ಇಷ್ಟಪಡಲ್ಲ, ಬಟ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಹೇಳ್ತೀನಿ.
ಹೋರಾಟದ ಕಿಚ್ಚು ನಮ್ಮನ್ನು ಎಳ್ಕೊಂಡು ಹೋಗ್ಬಿಟ್ಟಿದೆ. ಹಾಗಾಗಿ ಇಲ್ಲೆಲ್ಲೋ ನ್ಯಾಯಕ್ಕಾಗಿ ಕೇಳ್ತಕ್ಕಂಥ ಮನಸ್ಸುಗಳಿದ್ದಾವೆ, ಒಳ್ಳೆ ಕೆಲಸ ಮಾಡಬೇಕು ಅಂತ ಮನಸ್ಸಿದೆ, ಹಾಗಾಗಿ ಈ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇವರಿಗೆ ಅಭಿನಂದಿಸ್ತಾ ಮಾಡ್ತಾ ಅಭಿನಂದಿಸ್ತಾ ಈ ಕಾರ್ಯ ನಿರಂತರವಾಗಿ ನಡೀಲಿ. ಸಾವಿರಾರು ವರ್ಷಗಳ ಕಾಲ ಶಿವಮೊಗ್ಗದಲ್ಲಿ ಯಾರೂ ಹಸಿರಬಾರ್ದು ಅಂತಕ್ಕಂಥ ನೋಡ್ತಕ್ಕಂಥ ಕೆಲಸ ಇಲ್ಲಿಂದ ಪ್ರಾರಂಭ ಆಗಲಿ. ಆ ಉದ್ಘಾಟನೆಯಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿದೀವಿ. ಈ ಯಾರು ಕಾರ್ಯ ಮಾಡ್ತೀರಿ, ಭಗವಂತ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಹೇಳ್ತಾ ನನ್ನ ಮೊದಲ ಕಾಂಟ್ರಿಬ್ಯೂಷನ್ ಅಧ್ಯಕ್ಷರಿಗೆ ಇವತ್ತು ಕೊಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಿರಂತರವಾಗಿ ಅಮೃತ ದಾಸೋಹದೊಟ್ಟಿಗೆ ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಮಾತುಗಳು ಮುಗಿಸ್ತಾ.
ಹೇಳಿದೆ. ನಮ್ಮ ದೇಶ, ಅದರಲ್ಲೂ ನಮ್ಮ ಕರ್ನಾಟಕ ದೇ ರಾಜ್ಯದಲ್ಲಿ ಅನೇಕ ಮಠ ಮಂದಿರಗಳು ಅನ್ನದಾಸೋಹ, ಜ್ಞಾನದಾಸೋಹಕ್ಕೆ ವಿಶ್ವ ಪ್ರಸಿದ್ಧಿಯನ್ನು ಪಡೆದಿದೆ. ತಮಗೆಲ್ಲ ಗೊತ್ತೇ ಇದೆ. ಇಂತಹ ಮಹತ್ ಕಾರ್ಯಕ್ಕೆ ನಮ್ಮ ಅನ್ನದಾಸೋಹ ಪ್ರತಿಷ್ಠಾನ ಸಂಸ್ಥೆ ಇವತ್ತು ಕಾರ್ಯೋನ್ಮುಖವಾಗಿದೆ. ಈಗ ಅಧ್ಯಕ್ಷರಾದಂಥ ಶ್ರೀ ಸತೀಶ್ ಕುಮಾರ್ ಶೆಟ್ಟಿ ಅವರು ಈ ದಾನಿಗಳನ್ನು ದಾನಿಗಳಿಗೆ ಗೌರವಿಸುವ ಒಂದು ಕಾರ್ಯಕ್ರಮವನ್ನು
ಮಾಡಬೇಡಿ ಮಾಡಿ ದಯವಿಟ್ಟು ಮಾಡಬೇಡಿ, ದಯವಿಟ್ಟು ಮಾಡಬೇಡಿ.
ಅಲ್ಲ ಅದಲ್ಲ.
ಅದೇ ರೀತಿ ಈ ಕಾರ್ಯಕ್ರಮದ ನಮ್ಮ ಜನಪ್ರಿಯ ಡಾಕ್ಟರ್ ಧನಂಜಯ ಸಜ್ಜಿ, ಶಾಸಕರು, ವಿಧಾನ ಪರಿಷತ್, ಇವರಿಗೂ ಸಹ ನಾವು ನಮ್ಮ ಪ್ರತಿಷ್ಠಾನದ ಪರವಾಗಿ.
ಇಲ್ಲ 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 ಸರ್.